ಶಿಕ್ಷಕರ ಒಂದು ಏನು ಪ್ರೊಫೆಷನ್ ಇದೆ, ಅದು ಎಂಥ ಶ್ರೇಷ್ಠ ಮಟ್ಟವಾಗಿದೆ ಅನ್ನೋದ್ರ ಬಗ್ಗೆ ಹೇಳಿದ್ದಾರೆ. Actually it is an a very noble profession. ಪ್ರಾಸ್ತಾವಿಕ ಮಾತಾಡ್ತಾ ಡಿ ಡಿ ಪಿ ಅವರು ಶ್ಲೋಕ ಹೇಳಿದರು, ಗುರು ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಅಂತೇಳಿ. ಈ ಶ್ಲೋಕ ಬರೀ ಪದಗಳಲ್ಲ, ಅಂದರೆ it shows ಈ ನಮ್ಮ ನಮ್ಮ ಸಂಸ್ಕೃತಿಯಲ್ಲಿ how much we respect, we have a respect for our teachers. Teachers ವಿದ್ಯೆ ಕಲಿಸ್ತಾರೆ, ಆಮೇಲೆ ತಪ್ಪಿದಲ್ಲಿ ತಿದ್ತಾರೆ, ಎಡವಿದಾಗ ಎದ್ದು ನಿಲ್ಲಿಸಿ ಕೈ ಹಿಡ್ಕೊಂಡು ಒಂದು ಬುದ್ಧಿ ಮಾತು ಹೇಳಿ ಒಂದು ಮಾರ್ಗದರ್ಶನ ಮಾಡ್ತಾರೆ. ನಾವು ಈಗ ಇತಿಹಾಸ ಪುಟಗಳನ್ನು ತೆಗೆದು ನೋಡಿದಾಗ ಎಂತೆಂಥ ಶ್ರೇಷ್ಠವಾದ ಟೀಚರ್ಗಳನ್ನು ನೋಡಿದ್ವಿ, ಗುರುಗಳನ್ನು ನೋಡಿದ್ವಿ. For example Aristotle, Alexander the Great. Because of Aristotle, Alexander his name, he was just a Alexander, but later because of the teachings and the followings of the teacher, he became Alexander the Great. ಅದೇ ರೀತಿ ರಾಮಕೃಷ್ಣ ಪರಮಹಂಸ ತಗೊಳ್ಳಿ, ಅವರ ಶಿಷ್ಯರು ಯಾರಾಗಿದ್ದರು? ವಿವೇಕಾನಂದ. ಅದೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಂದಾಗ ಕೃಷ್ಣ ಕೇಶವ್ ಅಂಬೇಡ್ಕರ್ ಅನ್ನೋರು ತಮ್ಮ ಹೆಸರನ್ನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಡ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಮುಂಚೆದಾಗ ಹೆಸರು ಏನಾಗಿತ್ತಾರೆ? ಬಾಬಾ ಭೀಮರಾವ್ ಅಂಬೇವಾಡಕರ್ ಆಗಿತ್ತು. This Ambedkar, teacher Ambedkar was very fond of his Baba Saheb, so he gave his name. So ಮುಂದಿನ ಇತಿಹಾಸ ತಮಗೆಲ್ಲ ಗೊತ್ತಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಲಂಬಿಯಾ ಯೂನಿವರ್ಸಿಟಿಯಲ್ಲಿ ಓದುವಾಗ ಜಾನ್ ಡೆವಿ ಅನ್ನೋರ ಬಗ್ಗೆ, John Dewey was a professor in Columbia University. Because of his teaching and because of his influence, ಆ ಸೋಷಿಯಲ್ ಜಸ್ಟಿಸ್ಗೆ ಏನೊಂದು ನಾವು ಸಾಮಾಜಿಕ ನ್ಯಾಯ ಒಂದು ಕಂಡು ಈಗ ಕೇಳ್ತೇವಲ್ಲ, ಅಂಬೇಡ್ಕರ್ ಅವರು ಏನು ಕ್ರಾಂತಿ ತಂದ್ರಲ್ಲ, ಅದಕ್ಕೆ ಪ್ರೇರಿತ ಆಗಿರೋದು ಜಾನ್ ಡೆವಿ ಪ್ರೊಫೆಸರಿಂದ. ಸೊ ಈ ಥರ ಎಲ್ಲ teaching is a very noble profession. ನಾವು ಇವತ್ತು ಎಷ್ಟೇ ದೊಡ್ಡವರಾಗಿದ್ರು ಕೂಡ ಈ ವೇದಿಕೆ ಮೇಲೆ ನೋಡಿ I A S officer ಇದ್ದಾರೆ, I P S officer ಇದ್ದಾರೆ, ಎಲ್ಲ ಕೆ ಎ ಎಸ್ ಆಫೀಸರ್ ಇದ್ದಾರೆ, ಮಾನ್ಯ ಶಾಸಕರು ಇದ್ದಾರೆ, ತಾವು ಟೀಚರ್ಗಳು ಇದ್ದೀರಿ. We are all here because we were led by, we are taught by some teacher. ನಾವು ಇವತ್ತು ಯಾವುದೇ ಒಂದು ಉನ್ನತ ಹುದ್ದೆಯಲ್ಲಿ ಇರಬೇಕಾದ್ರೆ ಟೀಚರ್ಗಳೇ ಕಾರಣ. ಆಮೇಲೆ ಇನ್ನಷ್ಟು ಇದು ನಾನು ಭಾಷಣ ಮುಗಿಸ್ಟ್ರಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಬರ್ತಾರೆ. He was a former lecturer. So ಈ ನಾವು ಇವತ್ತಿನ ಕಾಲದಲ್ಲಿ ಎಷ್ಟೋ ಈ ಗೆಜೆಟ್ಗಳ ಮುಖಾಂತರ, ಪುಸ್ತಕ ಓದುಗಳ ಮುಖಾಂತರ ಅಥವಾ ಕಂಪ್ಯೂಟರ್ ಮುಖಾಂತರ ಏನೋ ಕಲಿತಾ ಇರ್ತೀವಿ. ಆದರೆ ಟೀಚರ್ ಒಂದು ತನ್ನ ಅನುಭವದಿಂದ ಏನೊಂದು ಪಾಠ ಮಾಡ್ತಾರಲ್ಲ, ಆ ಪಾಠದ ಬರುವಂಥ ಒಂದು ಆನಂದ, ಅದರಿಂದ ಕಲಿಯುವಂಥದ್ದು, ಅದಕ್ಕೆ ಯಾವುದೋ ಒಂದು ಸಮಾನಾಂತರ ಇದೆ. There cannot be alternative to any good teacher. ಈಗ ಮುಂದಿನ ಭಾಷಣದಲ್ಲಿ ಈಗ ಜಿಲ್ಲಾಧಿಕಾರಿಗಳು ಮಾತಾಡುವಾಗ ತಮ್ಮ ಅದ್ರ ಬಗ್ಗೆ ಅರ್ಥ ಆಗತ್ತೆ.
ಯಾಕಂದರೆ ಟೀಚರ್ ತಮ್ಮ ಅನುಭವದಿಂದ ಏನೊಂದು ಈ ಮಕ್ಕಳಿಗೆ ಒಂದು ಪಾಠ ಮಾಡ್ತಾರಲ್ಲ, ಅವರು ಅವರ ಭವಿಷ್ಯ ರೂಪುವ ಕೆಲಸ ಮಾಡ್ತಾರೆ. ಅದಕ್ಕೆ ನಾವು ಯಾವತ್ತು ಟೀಚರ್ಗಳನ್ನ ಯಾವತ್ತು ಮರಿಬಾರ್ದು. ವಿದ್ಯಾರ್ಥಿಗಳಿಗೆ ತಾವು ಆ, ಏನೋ ಒಂದು ಆ, ಶಿಸ್ತು ಬಗ್ಗೆ ಹೇಳ್ಬೋದು, ಡಿಸಿಪ್ಲಿನ್ ಬಗ್ಗೆ ಹೇಳ್ಬೋದು, ಕೆಲವು ಸಲ ಗಂಭೀರವಾಗಿ ಸ್ಟ್ರಿಕ್ಟಾಗಿ ಹೇಳ್ಬೋದು. ಅದು ಅವರು ಒಳಿತಿಗಾಗಿ ಅಂತೇಳಿ ಅವ್ರಿಗೆ ಆ, ಈಗಿನ ಮಕ್ಕಳು ತಿಳ್ಕೊಳ್ಳದಿದ್ರೂ ಕೂಡ ಅದು ನಾವು ಅವರಿಗೆ ತಿಳ್ಕೊ ತಿಳುವಳಿಕೆ ಕೆಲಸ ಮಾಡಬೇಕಾಗ್ತದೆ. Actually teachers, you are the true nation builder ನನ್ನ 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 ಅಭಿ ಒಪಿನಿಯನ್ನಲ್ಲಿ. ಯಾಕಂದರೆ you lay the founding foundation for the good society and lay you lay the founding stone for the nation building. So you are the true nation builder. So ತಮ್ಮ ಕಾರ್ಯವನ್ನು ತಾವು ಇದೇ ರೀತಿ ಮಾಡ್ತಾ ಇರ್ರಿ. ಮಾರಲ್ ಎಜುಕೇಷನ್ ಆಮೇಲೆ ಅದರ ಅದ್ರ ಬಗ್ಗೆ ತಿಳುವಳಿಕೆ ಕೊಡ್ತಾ ಇರ್ರಿ. ತಮಗೆ ಮತ್ತೊಮ್ಮೆ ಎಲ್ಲ ಟೀಚರ್ಸ್ ಡೇ ಶುಭಾಶಯ ಕೋರುತ್ತಾ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.